Hi hello friend, welcome to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಾನು ಕಾಂಕ್ರೋಚ್ ಕಿಲ್ಲರ್ ಆಯಿಲ್ಮೆಂಟ್ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ. ಇವು ಎಷ್ಟು ಬೇಗನೆ ಜಿರಳೆಗಳು ಮನೆಯಲ್ಲಿ ಮಂಗ್ ಮಾಯ ಆಗುತ್ತೆ ಸ್ನೇಹಿತರೆ. ನಮ್ಮ ಮನೇಲಿ ತುಂಬಾ ಜಿರಳೆಗಳಿತ್ತು. ಅದರಿಂದ ಈ ಆಯಿಂಟ್ಮೆಂಟ್ ಯಾರೋ ನನಗೆ ಸಜೆಸ್ಟ್ ಮಾಡಿದ್ರು. ಅದರಿಂದ ನಾನು ಈ ಆಯಿಂಟ್ಮೆಂಟನ್ನ ತೊಗೊಂಡು ಬಂದು ನಾನು ಮನೇಲೆಲ್ಲ ಹಚ್ಚಿದೆ ಸ್ನೇಹಿತರೆ. ಅದರಿಂದ ಜಿರಳೆಗಳೆಲ್ಲ ಕಡಿಮೆ ಆಗಿದೆ. ಇವಾಗಂತೂ ಒಂದು ಜಿರಳೆಗಳು ನಮ್ಮ ಮನೆಗೆ ಬರ್ತಾ ಇಲ್ಲ ಸ್ನೇಹಿತರೆ. ಅದಕ್ಕೆ ನಿಮಗೂ ಯೂಸ್ ಆಗಲಿ, ಯೂಸ್ಫುಲ್ ಆಗಲಿ ಅಂದ್ಬಿಟ್ಟು ನಾನು ನಿಮಗೆ ವೀಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕಾಂಕ್ರೋಚ್ ಅಂದರೆ ಎಲ್ಲರಿಗೂ ಬೇಜಾರಾಯ್ತದೆ, ನೋಡ್ತಾ ಇದ್ದರೆ ಬೇಜಾರಾಗುತ್ತೆ. ಯಾಕೆ ಅಂದರೆ ಅದು ಮನೇಲಿ ನಾವೇನೇ ಅಡುಗೆ ಮಾಡಲಿ, ಏನೇ ಮಾಡಲಿ, ಅದ್ರ ಮೇಲೆ ಕೂರುತ್ತೆ, ಮಕ್ಕಳಿಗೆಲ್ಲ ಆರೋಗ್ಯ ಹಾಳಾಗುತ್ತೆ. ಅದರಿಂದ ಬೇಜಾರಾಗುತ್ತೆ ಮನೇಲಿ. ಅದಕ್ಕೆ ಏನು ಮಾಡಿ ಸ್ನೇಹಿತರೆ, ಈ ಥರ ಕಾಂಕ್ರೋಚು ಆಯಿಂಟ್ಮೆಂಟ್ ಹಚ್ಚಿ ಮನೇಲಿ ಯಾವ್ಯಾವ ಕಡೆ ಜಿರಳೆಗಳು ಓಡಾಡ್ತಾ ಇರ್ತವೆ, ಜಾಸ್ತಿ ಕಿಚನಲ್ಲೇ ಜಾಸ್ತಿ ಓಡಾಡ್ತಾ ಇರುತ್ತೆ ಸ್ನೇಹಿತರೆ. ಆವಾಗ ಎಲ್ಲ ಕಡೆ ನಾವು ಅಡುಗೆ ಮನೆ ಪಾತ್ರೆ ಸ್ಟ್ಯಾಂಡ್ ಕೆಳಗಡೆ ಮತ್ತು ಈ ಥರ ಸೆಲ್ಫ್ ಕೆಳಗೆ, ಕೈ ತೊಳಿ ಸಿಂಕ್ ಕೆಳಗಡೆ ಎಲ್ಲ ಕಡೆ ಸ್ವಲ್ಪ ಸ್ವಲ್ಪನೇ ಈ ಥರ ಆಯಿಂಟ್ಮೆಂಟ್ ಹಚ್ಚಿದ್ರೆ ಕಾಂಕ್ರೋಚ್ಗಳು ಮತ್ತೆ ಬರೋದಿಲ್ಲ ಸ್ನೇಹಿತರೆ. ನೈಂಟಿ ನೈನ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡ್ತೀನಿ ಸ್ನೇಹಿತರೆ. ಈ ಆಯಿಂಟ್ಮೆಂಟಿಂದ ಜಿರಳೆಗಳಂತೂ ಬರೋದೇ ಇಲ್ಲ. ನಾನು ನಮ್ಮ ಮನೇಲಿ ತುಂಬಾ ಜಿರಳೆಗಳಿತ್ತು, ಇವಾಗ ಒಂದು ಜಿರಳೆನೂ ಇಲ್ಲ ಸ್ನೇಹಿತರೆ. ಈ ರೀತಿ ಮೂಲೆಗಳಿಗೆ ಹಾಕಿ ಜಿರಳೆಗಳೆಲ್ಲ ಓಡಾಡುತ್ತೋ ಅಲ್ಲೆಲ್ಲ ಪಾತ್ರೆ ತೊಳಿ ಸಿಂಕು ಆ ಸೈಡ್ ಎಲ್ಲ ಕಡೆ ಈ ಥರ ಆಯಿಂಟ್ಮೆಂಟ್ನ ಸ್ವಲ್ಪ ಸ್ವಲ್ಪನೇ ಹಾಕಿ ಸ್ನೇಹಿತರೆ. Thank you for watching. ಎಲ್ಲರಿಗೂ ನಮಸ್ಕಾರ.